ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಮೂವತ್ತೆಂಟು. ಕನಸು ಅಂತ ಅಂದ್ಕೊಂಡು ದುಷ್ಯಂತ್ ಏನೇನೋ ಕನ್ವರ್ಸಿದ್ದ. ಆದರೆ ಅವನು ಮಾತಾಡಿದ್ದು ಸರಿಯಾಗಿ ಕೇಳಿಸಿರ್ಲಿಲ್ಲ ಧೃತಿಗೆ. ನಾನು ಮಾತಾಡಿದ್ದನ್ನು ಇವಳು ಕೇಳಿಸ್ಕೊಂಡು ತಪ್ಪಾಗಿ ಏನಾದರೂ ತಿಳ್ಕೊಂಡ್ಲಾ ಅಂತ ಅವಳನ್ನೇ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದ ದುಷ್ಯಂತ್. ಅವನ ನೋಟಕ್ಕೆ ಅವಳು ಹೇಗೆ ಎದುರಿಸ್ಬೇಕು ಅಂತ ತಿಳಿದೆ ತಲೆಗೆಳಗೆ ಮಾಡಿದ್ಲು. ವಾಸ್ತವಕ್ಕೆ ಬಂದ ದುಷ್ಯಂತ್, ನಾನೇನಾದರೂ ಮಾತಾಡದ್ನಾ ಕೇಳ್ದ. ಹಾಗೆಲ್ಲ ಏನಿಲ್ಲ ಸರ್, ನಿದ್ದೆ ಕಣ್ಣಲ್ಲಿ ಏನೇನೋ ಕನ್ವರ್ಸಿದ್ರಿ, ಆದರೆ ಏನು ಅಂತ ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ನೀವು ತುಂಬಾ ಸುಸ್ತಾಗಿದ್ರಿ ಅಂತ ನಾನೇ ಮನೆ ಬರೋವರೆಗೂ ಎಬ್ಬಿಸ್ಲಿಲ್ಲ ಅಂತ ಹೇಳಿದ್ಲು ಧೃತಿ. ಓಹ್ ಹೌದಾ, thanks ಹೇಳ್ದ ದುಷ್ಯಂತ್. ಕಾರಿನ ಡೋರ್ ತೆಗೆದು ವೀಲ್ ಚೇರಲ್ಲಿ ಅವನನ್ನು ಕೂರಿಸಿದ ಧೃತಿ ಮನೆ ಒಳಗಡೆ ದುಷ್ಯಂತ್ನನ್ನು ಕರ್ಕೊಂಡು ಬಂದ್ಲು. ಮನೆ ಹಾಲಿಗೆ ಬಂದವಳು ದಂಗಾಗಿ ನಿಂತಿದ್ಲು. ಅಯ್ಯೋ, ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಮನಸ್ಸಲ್ಲೇ ಪ್ರಶ್ನೆ ಮಾಡಿಕೊಂಡ್ಲು. ಆದರೆ ದುಷ್ಯಂತ್ನ ಮುಖ ಮಾತ್ರ ನಗುವಿಂದ ಕೂಡಿತ್ತು. ಏನೋ ದುಷ್ಯಂತ್, ನಿನಗೆ ನಾನಂತೂ ತುಂಬ ದೂರದವನಾಗಿದ್ದೀನಿ ಅಲ್ವಾ ಅಂತ ಕೇಳ್ದ. ಸಾರಿ ಮಗ ಅಂತ ಸಪ್ಪೆ ಮುಖ ಮಾಡ್ಕೊಂಡ ದುಷ್ಯಂತ್. ಅಲ್ಲೇ ಇದನ್ನೆಲ್ಲ ನೋಡ್ತಾ ಇದ್ದ ಧೃತಿಗೆ ಇಲ್ಲೇನು ನಡೀತಿದೆ ಅಂತ ತಿಳಿಯೋಕ್ಕಾಗಲಿಲ್ಲ. ಹೇ ಧೃತಿ, ನೀನೇನಿಲ್ಲಿ ಕೇಳ್ದ ಆ ವ್ಯಕ್ತಿ. ವಾಸ್ತವಕ್ಕೆ ಬಂದ ಧೃತಿ, ಸರ್ ನೀವು ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ಲು. ಓಹ್ ಸಾರಿ, ನಾನು ಹೇಳೋದೇ ಮರ್ತೋಯ್ತು ನೋಡು, ನಾನು ದುಷ್ಯಂತ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಹೇಳ್ದ ಸೌರಭ್. ಹೌದಾ ಅಂತ ಅಷ್ಟೇ ಹೇಳ್ದೋಳು, ಸರ್ ನಿಮ್ಮನ್ನು ರೂಮಲ್ಲಿ ಬಿಡೋದಾ ಅಂತ ಕೇಳಿದ್ಲು ಧೃತಿ. ಹ್ಞೂ ಸರಿ ಅಂತ ಅಷ್ಟೇ ಹೇಳ್ದ ದುಷ್ಯಂತ್. ಸೌರಭ್, ಒಂದು ನಿಮಿಷ ಬಿಟ್ಟು ನನ್ನ ರೂಮಿಗೆ ಬಾರೋ ಅಂತ ಹೇಳ್ದ ದುಷ್ಯಂತ್. ಅಷ್ಟರಲ್ಲಿ ಗುಣಶೀಲ ಅವರು ಕೂಡ ಅಲ್ಲಿಗೆ ಬಂದು ಸೌರಭ್ನನ್ನು ಮಾತಾಡಿಸ್ತಾ ಇದ್ರು. ಧೃತಿ ದುಷ್ಯಂತ್ನನ್ನು ಅವನ ರೂಮಿಗೆ ಕರ್ಕೊಂಡು ಹೋಗಿ ಬಿಟ್ಲು. ನಿಧಾನವಾಗಿ ಅವನು ಫ್ರೆಶ್ ಅಪ್ ಆಗಿ ಬೇರೆ ಬಟ್ಟೆ ಹಾಕಿ ಸೌರಭ್ಗೆ ಕಾಲ್ ಮಾಡ್ದ. ಸೌರಭ್ ಕೂಡ ದುಷ್ಯಂತ್ ರೂಮಿಗೆ ಬಂದ. ಅವಳ ರೂಮಿಗೆ ಬಂದ ಧೃತಿ ಧೊಪ್ ಅಂತ ಬೆಡ್ ಮೇಲೆ ಕೂತ್ಕೊಂಡ್ಲು. ಅಯ್ಯೋ ಶಿವಪ್ಪ, ಈ ಸರ್ ಯಾವಾಗಲೂ ನನ್ನ ಮೇಲೆ ಅತಿಯಾದ ಕಾಳಜಿ ತೋರಿಸ್ತಾರೆ ಅಂತ ಅನ್ನಿಸ್ತಾ ಇತ್ತು. ಇವಾಗ ನೋಡಿದ್ರೆ ದುಷ್ಯಂತ್ ಸರ್ನ ಚೈಲ್ಡ್ಹುಡ್ ಫ್ರೆಂಡ್ ಬೇರೆ ಇವರು. ಇದೊಂದೇ ಕಾರಣ ಇಟ್ಕೊಂಡು ಇವರು ನನಗೆ ಮತ್ತಷ್ಟು ಹತ್ತಿರ ಆಗ್ತಾರೇನೋ, ಕೇರ್ ಮಾಡ್ತಾರೇನೋ. ನನಗಂತೂ ಇದನ್ನೆಲ್ಲ ಸಹಿಸ್ಕೊಂಡಿರೋಕೆ ಆಗಲ್ಲ. ಮದುವೆ ಆಗಿದೆ ಅಂತ ಕಾರಣ ಹೇಳಿ ಅವರಿಂದ ದೂರ ಇರೋಣ ಅಂತ ಅಂದ್ಕೊಂಡ್ರೆ ಹುಡುಗ ಯಾರು ಅಂತ ಕೇಳ್ತಾರೆ. ಆಗ ನಾನು ಯಾರನ್ನ ಅಂತ ತೋರಿಸ್ಲಿ? ಅಕಸ್ಮಾತ್ ನಾನು ಹೇಳಿಲ್ಲ ಅಂದರೆ ದುಷ್ಯಂತ್ ಸರ್ ಹತ್ರನೇ ಕೇಳ್ತಾರೆ. ಎಂಥ ಇಕ್ಕಟ್ಟಲ್ಲಿ ಸಿಗಿಸ್ಬಿಟ್ಟೆ ಶಿವಪ್ಪ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇದ್ಲು ಧೃತಿ. ಧೃತಿ ಅಂತ ಕರೆದ ಧ್ವನಿಗೆ ವಾಸ್ತವಕ್ಕೆ ಬಂದವಳು ಬಂದೆ ಅಂತ ಹೇಳಿ ವಾಶ್ರೂಮ್ ಕಡೆ ಓಡಿದ್ಲು.
ಅತ್ತೆ ಕರೆದ್ರಾ ಕೇಳಿದ್ಲು ಧೃತಿ. ಹಾ ಧೃತಿ, ನಿನಗೆ ಸೌರಭ್ ಗೊತ್ತಿಲ್ವಾ ಕೇಳಿದ್ರು ಗುಣಶೀಲ ಅವರು. ಅವರು ನಮ್ಮ ಲೆಕ್ಚರರ್ ಅತ್ತೆ, ಅವರು ನನಗೆ ಹೇಗೆ ತಾನೇ ಗೊತ್ತಿರಲ್ಲ ಹೇಳಿದ್ಲು ಧೃತಿ. ಆದರೆ ನೀನು ಒಂದಿನಕ್ಕೂ ಹೇಳೇ ಇಲ್ಲ ಅಂತ ಹೇಳಿದ್ರು ಗುಣಶೀಲ. ಅದಕ್ಕೆ ನಗುತ್ತಾ, ಅತ್ತೆ ನಂಗೆ ಇವತ್ತಿನೂ ಗೊತ್ತಾಗಿದ್ದು ದುಷ್ಯಂತ್ ಸರ್ ಮತ್ತು ಸೌರಭ್ ಸರ್ ಇಬ್ಬರು ಸ್ನೇಹಿತರು ಅಂತ, ನಾನು ಹೇಗೆ ಹೇಳಲಿ ಹೇಳಿದ್ಲು ಧೃತಿ. ಹೋ ಹೌದಲ್ವಾ, ನಾನು ಅದನ್ನು ಯೋಚನೆನೇ ಮಾಡಿಲ್ಲ ಅಂತ ಹೇಳಿದ ಗುಣಶೀಲ ಅವರು, ತಗೋ ಅವರಿಬ್ಬರಿಗೂ ಕಾಫಿ ಕೊಡು ಅಂತ ಕೊಟ್ಟರು. ಅತ್ತೆ ಮಾತಿಗೆ ಎದುರಾಡೋಕೆ ಆಗದೆ ಬೇರೆ ವಿಧಿ ಇಲ್ಲದೆ ಅವಳೇ ಕಾಫಿಯನ್ನು ತಗೊಂಡು ದುಷ್ಯಂತ್ ರೂಮಿಗೆ ಹೋದ್ಲು. ಹೋಗೋವಾಗ ಇದೊಳ್ಳೆ ಕಥೆ ಆಯ್ತಲ್ಲ, ಅತ್ತೆ ಹತ್ರ ಕೂಡ ಸೌರಭ್ ಸರ್ ಬಗ್ಗೆ ಏನು ಹೇಳೋ ಹಾಗಿಲ್ಲ ಬಿಡೋ ಹಾಗಿಲ್ಲ, ನನ್ನ ಪರಿಸ್ಥಿತಿ ನನ್ನ ಶತ್ರುಗೂ ಬರೋದು ಬೇಡಪ್ಪ ಅಂತ ಅಂದ್ಕೊಂಡ್ಲು. ಹೇ ದುಷ್ಯಂತ್, ನಿಮ್ಮನೇಲಿ ಈ ಧೃತಿ ಹೇಗೋ ಬಂದ್ಲು? ಅವಳು ನಮ್ಮ ಕಾಲೇಜಲ್ಲೇ ಕಣೋ ಓದ್ತಾ ಇರೋದು, ನೀನಾದರೂ ನಂಗೆ ಒಂದೇ ಒಂದು ಮಾತು ಹೇಳೋದು ಬೇಡವೇನೋ ಅಂತ ಹೇಳ್ದ ಸೌರಭ್. ಆದರೆ ಈ ವಿಷಯವನ್ನು ಸೌರಭ್ ಹತ್ರ ಹೇಳುವಂತಹ ಪರಿಸ್ಥಿತಿ ಎಂದಿಗೂ ಬಂದಿರಲಿಲ್ಲ. ಅದು ಅಲ್ಲದೆ ಅವಳು ನನ್ನ ಮನೆಯಲ್ಲಿ ಇದ್ದಾಳೆ ಅನ್ನೋ ವಿಷಯವನ್ನೇ ಅವನು ಯಾರಿಗೂ ತಿಳಿಸೋಕೆ ಇಷ್ಟಪಡ್ತಿರ್ಲಿಲ್ಲ. ಅಂತಹದ್ರಲ್ಲಿ ಧೃತಿಯನ್ನು ಹೇಗೆ ತಾನೇ ಪರಿಚಯ ಮಾಡಿಸ್ತಾನೆ ದುಷ್ಯಂತ್? ಯಾಕೋ ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ ಅಂತ ಕೇಳಿದ ಸೌರಭ್ ಮಾತಿಗೆ, ಹಾಗೇನಿಲ್ಲ ಕಣೋ, ಆದರೆ ಅವಳು ನನಗೂ ಕೂಡ ಅಷ್ಟಾಗಿ ಪರಿಚಯ ಇಲ್ಲ. ಅದು ಅಲ್ಲದೆ ನನ್ನ ಅಮ್ಮ ಅವರ ದೂರದ ಸಂಬಂಧಿಕರ ಹುಡುಗಿಯಂತೆ ಅವಳು. ಮನೆಯವರ ಮಾತನ್ನು ಧಿಕ್ಕರಿಸಿ ಬೆಂಗಳೂರಿಗೆ ಓದೋಕೆ ಬಂದಿದ್ದಾಳೆ. ಯಾವುದೋ ಮನೆ ಕೆಲಸ ಮಾಡಿಕೊಂಡು ಅವಳು ಓದ್ತಾ ಇದ್ದಿದ್ದಕ್ಕೆ ಯಾವುದೋ ದೇವಸ್ಥಾನದಲ್ಲಿ ಹೋದಾಗ ಇವಳು ದೇವಸ್ಥಾನದಲ್ಲಿ ನನ್ನಮ್ಮನಿಗೆ ಸಿಕ್ಕಿದಾಗ ವಿಚಾರವನ್ನು ತಿಳಿಸಿದಾಳೆ. ಆಗ ನನ್ನಮ್ಮ, ನಿನ್ನಪ್ಪ ನನಗೆ ಸಂಬಂಧದಲ್ಲಿ ಅಣ್ಣ ಆಗ್ತಾನೆ, ಹಾಗಾಗಿ ನೀನು ಯಾರದ್ದೋ ಮನೇಲಿ ಕೆಲಸ ಮಾಡಿಕೊಂಡು ಓದೋದು ಚೆನ್ನಾಗಿರೋದಿಲ್ಲ, ನೀನು ನನ್ನ ಮನೆಯಲ್ಲೇ ಇರು ಅಂತ ಹೇಳಿ ಅವಳನ್ನು ಈ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಅಷ್ಟೆ. ನಿನಗೆ ಗೊತ್ತು ಅಲ್ವೇನೋ ಸೌರಭ್, ಆಫೀಸ್ನಲ್ಲಿ ಇರೋ ಟೆನ್ಷನ್ಗಳೇ ನನಗೆ ಸಾಕು ಸಾಕಾಗಿ ಹೋಗಿರತ್ತೆ. ಈಗ ಬೇರೆ ನನ್ನ ಡ್ಯಾಡ್ ಅಬ್ರಾಡ್ಗೆ ಹೋಗಿರೋದ್ರಿಂದ ಅವರ ಕೆಲಸಗಳನ್ನು ಕೂಡ ನಾನೇ ನಿಭಾಯಿಸಬೇಕಾಗಿದೆ. ಆದ್ದರಿಂದ ನಾನು ಈ ಹುಡುಗಿ ಬಗ್ಗೆ ಯಾಕೆ ಯೋಚಿಸ್ಬೇಕು? ಅದು ಅಲ್ಲದೆ ಮನೆಯವರನ್ನೆಲ್ಲ ಧಿಕ್ಕರಿಸಿ ಬಂದ ಹುಡುಗಿಗೆ ಹೇಗೆ ಓದಬೇಕು ಅಂತ ಚೆನ್ನಾಗೇ ತಿಳಿದಿರುತ್ತೆ ಅಲ್ವಾ? ಅದು ಅಲ್ಲದೆ ಅವಳು ಓದ್ತಾ ಇರೋ ಕಾಲೇಜಲ್ಲೇ ನೀನು ಕೆಲಸ ಮಾಡ್ತಾ ಇರೋದು ಅಂತ ನನಗೂ ಕೂಡ ತಿಳಿದೇ ಇರಲಿಲ್ಲ ನೋಡು. ನಾನು ಅವಳ ಬಗ್ಗೆ ಹೆಚ್ಚಾಗಿ ಗಮನ ಕೊಟ್ಟಿರಲಿಲ್ಲ. ನನಗೆ ಈಗ ಆಕ್ಸಿಡೆಂಟ್ ಆದಾಗಿಂದ ನನ್ನನ್ನು ನೋಡ್ಕೊಳ್ಳೋ ಕೆಲಸ ಮಾಡುವಂತ ನಮ್ಮಮ್ಮ ಹೇಳಿರೋದಕ್ಕೆ ಅವಳು ಮಾಡ್ತಿದ್ದಾಳೆ ಅಷ್ಟೇ ಅಂತ ಹೇಳ್ದ ದುಷ್ಯಂತ್. ಅವನ ಮಾತಿಗೆ ತನ್ನ ಸಮರ್ಥನೆ ಕೊಟ್ಕೊಂಡಿದ್ದ.
ಸರ್ ಅಂತ ಬಂದ ಧ್ವನಿ ಕಡೆ ತಿರುಗಿದ ದುಷ್ಯಂತ್ ಮತ್ತು ಸೌರಭ್ ಇಬ್ಬರು ನೋಡಿದ್ರು. ಸರ್ ಕಾಫಿ ಅಂತ ಇಬ್ಬರಿಗೂ ಕಾಫಿ ಕೊಟ್ಲು ಧೃತಿ. ಅವಳ ಮುಖವನ್ನೇ ಒಮ್ಮೆ ನೋಡ್ದ ಸೌರಭ್. ಅವನ ಮನಸ್ಸಲ್ಲಿ ತಿಳಿಯದ ಭಾವ ಧೃತಿಯ ಕಡೆಗೆ. ಸೌರಭ್ನ ನೋಟ ಎದುರಿಸೋಕೆ ಸಾಧ್ಯವಾಗದ ಧೃತಿ ತಲೆಯನ್ನು ತಗ್ಗಿಸಿ ಅಲ್ಲಿಂದ ಹೊರಡೋಕೆ ಮುಂದಾದ್ಲು. ಧೃತಿ ಒಂದು ನಿಮಿಷ ಅಂತ ಹೇಳಿದ ದುಷ್ಯಂತ್ ಕಡೆ ತಿರುಗಿದ ಧೃತಿ ಏನು ಸರ್ ಅಂತ ಕೇಳಿದ್ಲು. ಇವತ್ತು ನನ್ನ ಫ್ರೆಂಡ್ ಬಂದಿದ್ದಾನೆ, ಅವನಿಗೆ ಇಷ್ಟ ಆಗೋ ಜಾಮೂನ್ ಮಾಡು ಅಂತ ಹೇಳ್ದ. ಸರಿ ಸರ್ ಅಂತ ಹೇಳ್ದೋಳು ಅಡುಗೆ ಮನೆ ಕಡೆಗೆ ಹೋಗಿ, ಅಜ್ಜಯ್ಯ ಇವತ್ತು ದುಷ್ಯಂತ್ ಸರ್ ಅವರ ಫ್ರೆಂಡ್ ಬಂದಿದ್ದಾರಲ್ವಾ, ಅವರಿಗೆ ಜಾಮೂನ್ ಮಾಡಬೇಕಂತೆ, ದೊಡ್ಡ ಸರ್ ಆರ್ಡರ್ ಆಗಿದೆ, ನೀವು ಸಕ್ಕರೆ ಪಾಕ ಇಟ್ಟರೆ ನಾನು ಹಿಟ್ಟನ್ನು ಕಲಸಿ ಜಾಮೂನ್ ಮಾಡ್ತೀನಿ ಅಂತ ಹೇಳಿದ್ಲು ಧೃತಿ. ಸೌರಭ್ ಲವ್ಸ್ ಧೃತಿ. ಹಾಗಾದರೆ ದುಷ್ಯಂತ್ ತನ್ನ ಹೆಂಡತಿನ ತನ್ನ ಚೈಲ್ಡ್ಹುಡ್ ಫ್ರೆಂಡ್ಗೋಸ್ಕರ ಬಿಟ್ಕೊಡ್ತಾನ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.